ನಮ್ಮ ಮೂಡಲಗಿ ಪೊಲೀಸ್ ಠಾಣೆಯಲ್ಲಿ ಕಳೆದ ವಾರ ಪ್ರಕರಣದ ಸಂಖ್ಯೆ 74/25 ಅಡಿಯಲ್ಲಿ ಒಂದು ಕಿಡ್ನಾಪಿಂಗ್ ಮತ್ತು ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣದಲ್ಲಿ ಆಪಾದಿತನಾದಂಥ ಹಠಯೋಗಿ ಲೋಕೇಶ್ವರ್ ಮಹಾಸ್ವಾಮಿ ಅಂತ ತನ್ನನ್ನು ತಾನೇ ಏನು ಕರ್ಕೋತಾ ಇದ್ದ ಸ್ವಾಮೀಜಿ, ಅವನನ್ನು ನಾವು ಈಗಾಗಲೇ ಬಂಧಿಸಿಬಿಟ್ಟು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಆರೋಪಿತ ಮೂಲತಃ ಗುಲ್ಬರ್ಗಾ ಜಿಲ್ಲೆಯವನಾಗಿದ್ದು, ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಜಿಲ್ಲೆಯ ರಾಯಬಾಗ್ ಹತ್ರ ಇರೋ ಮೇಖಳಿಯಲ್ಲಿ ಸೆಟ್ಲಾಗಿದ್ದು, ಅಲ್ಲಿ ಒಂದು ದೇವಸ್ಥಾನವನ್ನು ಕಟ್ಕೊಂಡು ಆ ಮಠಾಧೀಶನಾಗಿ ತನ್ನನ್ನು ತಾನೇ ಕರ್ಕೋತಾ ಇದ್ದ. ಈ ವ್ಯಕ್ತಿಗೆ ನಮ್ಮ ಭಾಗದಲ್ಲಿ ಹಲವಾರು ಭಕ್ತರಿದ್ದು, ಅದರ ದುರುಪಯೋಗವನ್ನು ಇವನು ಪಡ್ಕೊಂಡಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆರೋಪಿತನು ನೊಂದ ಬಾಲಕಿಯನ್ನ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿ, ಮನೆಗೆ ಬಿಡ್ತೀನಿ ಅಂತ ಹೇಳಿ ಪುಸಲಾಯಿಸಿ ಅವಳನ್ನ ತನ್ನ ಕಾರಲ್ಲಿ ಅಪಹರಣ ಮಾಡಿಕೊಂಡು ಕರ್ಕೊಂಡೋಗಿ ರಾಯಚೂರು ಮತ್ತು ಬಾಗಲಕೋಟಲ್ಲಿ ಲಾಡ್ಜ್ನಲ್ಲಿ ನೊಂದ ಬಾಲಕಿಯ ಮೇಲೆ ಅತ್ಯಾಚಾರವೆಸಗಿ ತದನಂತರ ನಮ್ಮ ಜಿಲ್ಲೆಯ ಹೊರವಲಯದಲ್ಲಿರತಕ್ಕಂಥ ಒಂದು ಊರಲ್ಲಿ ಬಿಟ್ಟು ಹೋಗಿದ್ರು. ನೊಂದ ಬಾಲಕಿ ಬಂದು ತನ್ನ ಪೋಷಕರಿಗೆ, ಪಾಲಕರಿಗೆ ತಿಳಿಸಿದಾಗ ಪಾಲಕರು ಹೋಗಿ ಬಾಗಲಕೋಟೆಯಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡ್ತಾರೆ, ಕಿಡ್ನಾಪಿಂಗ್ ಪ್ರಕರಣವನ್ನು. ಆ ಪ್ರಕರಣ ಹದ್ದಿನ ಆಧಾರದ ಮೇರೆಗೆ, ಯಾಕಂದರೆ ಹುಡುಗಿಯನ್ನ ಕರೆದುಕೊಂಡು ಹೋಗಿರ್ತಕ್ಕಂಥದ್ದು ನಮ್ಮ ವ್ಯಾಪ್ತಿಯಿಂದ, ತಕ್ಷಣ ನಮ್ಮ ಪೊಲೀಸರು ಕಾರ್ಯಪ್ರವೃತ್ತರಾಗಿ ಆ ಟ್ರಾನ್ಸ್ಫರ್ ಆಗಿರೋ ಕೇಸಿಗೆ ಹೊಸದಾಗಿ ಒಂದು FIR ದಾಖಲು ಮಾಡಿಕೊಂಡು ಆರೋಪಿಯನ್ನು ತಕ್ಷಣ ನಮ್ಮ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನು ಆರಂಭ ಮಾಡ್ತಾರೆ. ವಿಚಾರಣೆ ಸಂದರ್ಭದಲ್ಲಿ ಆರೋಪಿತನು ತಾನು ಮಾಡಿರೋ ಕುಕೃತ್ಯಗಳನ್ನು ಒಪ್ಕೊಂಡಿರ್ತಾನೆ. ಹಾಗಾಗಿ ಈಗಾಗಲೇ ಅವನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಜೊತೆಗೆ ಬಾಲಕಿಯ ಅಪಹರಣಕ್ಕೆ ಏನೋ ಒಂದು XL6 ಅನ್ನುವಂಥ ಕಾರನ್ನು ಉಪಯೋಗ ಮಾಡಿದ್ದ, ಅದನ್ನು ಕೂಡ ನಾವು ಈಗಾಗಲೇ ನಮ್ಮ ವಶಕ್ಕೆ ಪಡೆದುಕೊಂಡು ನ್ಯಾಯಾಂಗಕ್ಕೆ ಅದರ ವರದಿಯನ್ನು ತಲುಪಿಸಿದ್ದೇವೆ.
ಸರ್, ಬಾಲಕಿ ಪೋಷಕರು ಆಗಾಗ ಮಠದಲ್ಲಿ ಹೋಗಿ ಬಾಲಕಿನ ಬಿಟ್ಟು ಬರ್ತಾ ಇದ್ರು.
ಹುಷಾರಿಲ್ಲ ಅಂತ.
ಈಗಾಗಲೇ ಹೇಳಿದಾಗೆ ನಮ್ಮ ಜಿಲ್ಲೆಯ ಹಲವು ಭಾಗಗಳಲ್ಲಿ ಈ ವ್ಯಕ್ತಿಗೆ ಭಕ್ತರಿದ್ದು, ಭಕ್ತರು ಈ ವ್ಯಕ್ತಿಯನ್ನು ನಂಬಿ ಅವನು ನಿಜವಾದ ಸ್ವಾಮೀಜಿ ಅಂತ ತಿಳ್ಕೊಂಡು ತಮ್ಮ ಮಕ್ಕಳನ್ನ ಅಲ್ಲಿ ಬಿಟ್ಟು ಬರೋದ್ರ ಜೊತೆಗೆ ಅವರ ಮೇಲೆ ಭಯ ಭಕ್ತಿಯಿಂದ ನಡ್ಕೊಳ್ತಾ ಇದ್ದದ್ದು ನಿಜ. ಈ ಪಾಲಕರು ಅವ್ರನ್ನ ನಂಬಿ ಅಲ್ಲಿ ಬಿಡ್ತಾ ಇದ್ರು ಅನ್ನೋದು ನಂಬಿಕೆಯ ಪ್ರತೀಕ. ಆ ನಂಬಿಕೆ ವಿಶ್ವಾಸವನ್ನ ಈ ವ್ಯಕ್ತಿ ದುರುಪಯೋಗ ಪಡಿಸ್ಕೊಂಡು ಈ ಒಂದು ಕುಕೃತ್ಯವನ್ನು ಎಸಗಿರೋದು ನಿಜ ಇದೆ.
ಸೊ ಆ ಬಾಲಕಿಗೆ ಏನಾದರೂ ಕಾಯಿಲೆಗಳು
ಸಾರಿ,
ಆ ಬಾಲಕಿ ಏನಾದರೂ ಕಾಯಿಲೆ ಏನಾದ್ರು ಇತ್ತು ಸರ್, ಬಾಕಿ ಮಾಡ್ತಾರೆ ಆ ರೀತಿ ಮಠದಲ್ಲಿ ಅಥವಾ ಕಳ್ಸೋದು ಬೇಡ ಅಂತ.
ಈಗ ಬಾಲಕಿ ಓದಿನಲ್ಲಿ ವಿಚಾರದಲ್ಲಿ ಮತ್ತೆ ಕೆಲವೊಂದು ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳಿದ್ದಿದ್ದು ಬಗ್ಗೆ ಅಲ್ಲಿ ಮಠಕ್ಕೆ ಹೋಗ್ತಾ ಇದ್ದಿದ್ದು ನಿಜ ಇದೆ.
ಸರ್, ಈ ತರದ ಈ ಹಿಂದೆ ಯಾವ್ದಾದ್ರು ಪ್ರಕರಣಗಳು ದಾಖಲಾಗಿವೆ?
ಈ ಹಿಂದೆ ಇವನು ಕೊಟ್ಟ ಒಂದು ಕಂಪ್ಲೇಂಟ್ ಮೇಲೆ ಒಂದು ಪ್ರಕರಣ ದಾಖಲಾಗಿತ್ತು ರಾಯಬಾಗಲ್ಲಿ. ಈಗ ರಾಯಬಾಗ್ ತಾಲೂಕಿನ ಮೇಖಳಿ ಪಟ್ಟಣದಲ್ಲಿ ಏನು ಇವನು ಮಠ ಅಂತ ಹೇಳಿ ಕಟ್ಕೊಂಡಿದ್ದ, ಆ ಮಠಕ್ಕೆ ಕೆಲವೊಂದಿಷ್ಟು ಅದೇ ಊರಿನ ಜನರು ಬಂದು ಡ್ಯಾಮೇಜ್ ಮಾಡಿದ್ರು ಅನ್ನೋಂಥ ಒಂದು ಪ್ರಕರಣವನ್ನ ಇವರ ಕಂಪ್ಲೇಂಟ್ ಮೇಲೆ ನಾವು ದಾಖಲು ಮಾಡ್ಕೊಂಡಿದ್ದೀವಿ. ತದನಂತರ ಕೆಲವು ದಿನಗಳಲ್ಲಿಯೇ ಊರಿನವರೆಲ್ಲ ಒಂದಾಗಿ ಇವನನ್ನ ಆ ಮಠದಿಂದ ತೆಗೆದುಹಾಕಿ ಹಲವು ದಿನಗಳಿಂದ ಅವನು ಅಲ್ಲಿ ಇರಲಿಲ್ಲ. ಮತ್ತೆ ಇತ್ತೀಚೆಗೆ ಬಂದು ಅಲ್ಲಿ ಸೇರ್ಕೊಂಡಿದ್ದು ನಮ್ಮ ತನಿಖೆ, ಇಲ್ಲಿವರೆಗಿನ ತನಿಖೆಯಲ್ಲಿ ಗೊತ್ತಾಗಿರ್ತಕ್ಕಂಥ ಮಾಹಿತಿ.
ಸರ್, ಈಗ ಮಠದಲ್ಲಿ ಮಚ್ಚು ಲಾಂಗುಗಳು ಸಿಗ್ತಾವ ಸರ್.
ಈಗ ಗ್ರಾಮಸ್ಥರು ಅನೇಕ
ಐದು ಪೂಜೆ
ಈಗ ತಾವು ಹೇಳಿದಾಗೆ ಮಠದಲ್ಲಿ ಮಚ್ಚು ಲಾಂಗುಗಳು ಸಿಕ್ಕಿರೋದು ಯಾವ ಕಾರಣಕ್ಕೆ ಅಂತ ನಾವು ಕೂಡ ಪರಿಶೀಲನೆ ಮಾಡ್ತಾ ಇದ್ದೀವಿ. ಅದು ಪೂಜೆಗೆ ಇಟ್ಕೊಂಡಿದ್ದು ಅಥವಾ ಇನ್ನಿತರ ಬೇರೆ ಕುಕೃತ್ಯ ಮಾಡಿದ ಅನ್ನೋಂಥದ್ದು ನಮ್ಮ ತನಿಖೆಯಲ್ಲಿ ನಾವು ಇನ್ನೂ ನೋಡ್ಬೇಕಾದಂಥದ್ದು ಇದೆ ಇನ್ನು.
ಸರ್, ಈಗ ಬಾಗಲಕೋಟೆ ಮತ್ತು ರಾಯಚೂರಲ್ಲಿ
ಯಾವುದೇ ಸಂದರ್ಭದಲ್ಲೂ ಕೂಡ ಒಬ್ಬ ಪರಕೀಯ ವ್ಯಕ್ತಿ, ಅದು ಸ್ವಾಮೀಜಿ ಇರ್ಬೋದು, ಬೇರೆ ಯಾರಾದರೂ ಆಗಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಸ್ವಾಮೀಜಿ ಹೆಸರು ಹೇಳ್ಕೊಂಡು ಡೋಂಗಿತನ ಮಾಡೋರು ಬಹಳ ಜನ ಆಗಿದ್ದಾರೆ. ಹಾಗಾಗಿ ಪಾಲಕರು, ಪೋಷಕರು, ಸಾರ್ವಜನಿಕರು ತುಂಬ ಎಚ್ಚರಿಕೆಯಿಂದ ಇರೋದು ಬಹಳ ಅವಶ್ಯಕತೆ ಇದೆ. ಮತ್ತು ಅದ್ರ ಜೊತೆಗೆ ನಾವು ನಮ್ಮ ವಯಸ್ಕರಲ್ಲದ ಮಕ್ಕಳನ್ನು ಈ ರೀತಿ ಬೇರೆ ಕಡೆ ಕಳಿಸೋದು ಅನವಶ್ಯಕ. ಇದು ಅವಶ್ಯಕತೆ ಇರದೇ ಇರೋ ಕೆಲಸವನ್ನು ಇಲ್ಲಿ ಮಾಡುವಂಥದ್ದು ಆಗಬಾರ್ದು. ಮತ್ತು ಯಾವುದೇ ಒಂದು ವಿಚಾರವನ್ನು ಪ್ರತ್ಯಕ್ಷ ಕಂಡರೂ ಕೂಡ ಪ್ರಮಾಣಿಸಿ ನೋಡು ಅನ್ನೋಂಥದ್ದು ನಮ್ಮ ಹಿರಿಯರು ಹೇಳಿರ್ತಕ್ಕಂಥದ್ದು, ಅದನ್ನು ಕೂಡ ಮಾಡಬೇಕು. ನೆವರ್ದಿಲೆಸ್ ಈ ಒಂದು ಪ್ರಕರಣದಲ್ಲಿ ತುಂಬ ದುರ್ದೈವದ ಸಂಗತಿ, ದುರ್ದೈವದ ಘಟನೆ. ಈ ಒಂದು ಪ್ರಕರಣದಲ್ಲಿ ಏನು ಕ್ರಮ ಆಗಬೇಕೋ ಅದು ಕಾನೂನಿನ ಪ್ರಕಾರ ಆಗ್ತಾ ಇದೆ.
ಸರ್, ಮತ್ತೇನಾದ್ರು ಸಹಾಯಕ ಮಾಡಿದ್ರ ಸರ್ ಸ್ವಾಮೀಜಿಗೆ ಈ ಪ್ರಕರಣದಲ್ಲಿ ಯಾರಾದ್ರು
ಮೇಲ್ನೋಟಕ್ಕೆ ನಮಗೆ ಕಂಡು ಬಂದಂಥದ್ದಿಲ್ಲ, ಆದರೂ ಕೂಡ ನಾವು ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ.
ಸರ್, ಏನಾದ್ರು ಕಸ್ಟಡಿಗೆ ತಗೋತೀರಾ ಸರ್ ನೀವು?
ಈಗ ನಾವು ಮತ್ತೆ ಕಸ್ಟಡಿಗೆ ತಗೊಳ್ತೀವಿ. ಹೀಗೆ ನಾವು ಈಗಾಗಲೇ ಹೇಳಿದಾಗೆ ಲಾಡ್ಜು ಮತ್ತು ಏನು ಮಾಹಿತಿ ಸಂಗ್ರಹಿಸಬೇಕಾಗಿತ್ತು, ಆ ಮಾಹಿತಿಯನ್ನು ಸಂಗ್ರಹಿಸಿದ್ದೀವಿ. ಮತ್ತೆ ಅವ್ರನ್ನ ಕಸ್ಟಡಿ ತೆಗೆದುಕೊಂಡು ನಾವು ನ್ಯಾಯಾಲಯಕ್ಕೆ ನಾವು ಮನವಿಯನ್ನು ಈ ಸೋಮವಾರ ಸಲ್ಲಿಸಲಿದ್ದೇವೆ, ಮತ್ತೆ ತಗೊಳ್ತೀವಿ. ಇವತ್ತು ನಾಳೆ ರಜೆ ಇರೋದ್ರಿಂದ ನಾವು ಸಲ್ಲಿಸಿಲ್ಲ, ಸೋಮವಾರ ಸಲ್ಲಿಸಿ ಕಸ್ಟಡಿ ತೆಗೆದುಕೊಂಡು ವಿಚಾರಣೆ ಮಾಡ್ತೀವಿ.
ಈ ತರ ಮಠಗಳು ಎಷ್ಟು ಅದಾವ ಏನಾದ್ರು ವೆರಿಫೈ ಮಾಡಿಸ್ತಾರೆ ನಿಮಗೆ? ಯಾಕಂದ್ರೆ ಇದು ಟ್ರೆಡಿಷನಲ್ ಮಠ ಅಲ್ಲ, ಇದು ಯಾರು ಒಂದು ತನ್ನ ಹೆಸರು ಹೇಳಿ ಮಠ ಇದು.
ಸ್ವಯಂ ಘೋಷಿತ ಸ್ವಯಂ ಘೋಷಿತ.
ನಾವೊಂದು ಸಾರ್ವಜನಿಕರ ಒಳಿತಿಗೋಸ್ಕರ ನಾವೊಂದು ಆ ಒಂದು ಕ್ರಮವನ್ನು ತಗೊಳ್ತೀವಿ.